ಪಿಡಿಓ ಹುಲ್ಲಪ್ಪ ಹಳ್ಳಿಕೇರಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಸಮೀಪದ ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಸುಮಾರು ಆರು ವರ್ಷಗಳಿಂದ ಪಿಡಿಒ ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಇತ್ತೀಚೆಗೆ ಗಜೇಂದ್ರಗಡಕ್ಕೆ ವರ್ಗಾವಣೆಗೊಂಡ ಹುಲ್ಲಪ್ಪ ಹಳ್ಳಿಕೇರಿ ಅವರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸವಿತಾ ಭರತ್, ಉಪಾಧ್ಯಕ್ಷರಾದ ರಾಜು, ಸರ್ವ ಸದಸ್ಯರುಗಳು ಸೇರಿಕೊಂಡು ಬೀಳ್ಕೊಡುಗೆ ಸಮಾರಂಭವನ್ನು ಮಾಡಲಾಯಿತು. ಕಾರ್ಯದರ್ಶಿ ಧನಂಜಯ್ ಅವರು ಸ್ವಾಗತಿಸಿ ಅವರೊಂದಿಗೆ ಕೆಲಸ ಮಾಡಿದ್ದು ನನಗೆ ಸಂತಸ ಬಂದಿದ್ದು, ಇಂತಹ ಅಧಿಕಾರಿಗಳು ವರ್ಗಾವಣೆ ಆಗಿ ಹೋಗಿರುವುದು ನಮಗೆ ಬೇಸರ ತಂದಿದ್ದು, ಅಲ್ಲಿಯೂ ಸಹ ಇದೇ ರೀತಿಯಾಗಿ ಕೆಲಸ ನಿರ್ವಹಿಸಿ ಆ ಪಂಚಾಯಿತಿ ಅಭಿವೃದ್ಧಿ ಮಾಡಲೆಂದು ಆಶಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಹುಲ್ಲಪ್ಪ ಹಳ್ಳಿಕೇರಿ ಅವರು, ಈ ಗ್ರಾಮದಲ್ಲಿ ಹಾಗೂ ಸೊಲ್ಲಾಪುರ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳನ್ನ ನನ್ನನ್ನ ಅಧಿಕಾರಿಯಾಗಿ ನೋಡದೆ ಕುಟುಂಬ ಸದಸ್ಯರಾಗಿ ನೋಡಿಕೊಂಡಿದ್ದು, ಈ ಪಂಚಾಯಿತಿಯನ್ನ ಬಿಟ್ಟು ಹೋಗುತ್ತಿರುವುದು ನನಗೂ ಸಹ ಬೇಸರ ತಂದಿದೆ. ನನ್ನ ಅವಧಿಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈಜೋಡಿಸಿದ್ದು ಅದನ್ನ ಎಂದೂ ಸಹ ಮರೆಯಲಾಗುವುದಿಲ್ಲ ಹಾಗೂ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಪುನಃ ಈ ಪಂಚಾಯಿತಿಗೆ ಬಂದು ಕಾರ್ಯನಿರ್ವಹಿಸುವೆ ಎಂದರು. ಅಧ್ಯಕ್ಷೆ ಸವಿತಾ ಭರತ್, ಉಪಾಧ್ಯಕ್ಷ ರಾಜು, ಸದಸ್ಯರಾದ ಕೆಎಸ್ ರಾಜಪ್ಪ ಸೇರಿದಂತೆ ಅನೇಕ ಸಿಬ್ಬಂದಿಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ನೀನೇ ನೋಡ್ಬೇಕ.
ನನ್ನೇ ನೋಡು.
ನೀನ್ ಯಾರು ನೋಡ.
ಗ್ರಾಮ ಪಂಚಾಯತಿ ಸೊಲ್ಲಾಪುರ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾನೇನು ಸುಮಾರು ಆರು ವರ್ಷಗಳ ಕಾಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದೆ. ನನ್ನ ಮ ಸಾರ್ವತ್ರಿಕ ವರ್ಗಾವಣೆ ಪ್ರಯುಕ್ತ ನಾನು ನಮ್ಮ ಜಿಲ್ಲೆಗೆ ನಾನು ವರ್ಗಾವಣೆಗೊಂಡಿದ್ದು. ಅದಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸರ್ವ ಸದಸ್ಯರು ನಾನು ವರ್ಗಾವಣೆಗೊಂಡ ನಂತರ ಬೀಳ್ಕೊಡುಗೆ ಮಾಡಬೇಕಂತೇಳಿ ಅವರು ಸುಮಾರು ಎರಡು ಮೂರು ಸತಿ ಬೇಡಿಕೊಂಡು ಕೂಡ ನಮಗೆ ಬರೋಕ್ಕೆ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಬಂದಿದ್ದೀನಿ. ನಮಗೆ ಅವರು ತೋರಿಸಿದ ಪ್ರೀತಿ ವಿಶ್ವಾಸ ತುಂಬ ಖುಷಿ ನೀಡಿದೆ. ಆಮೇಲೆ ಇಲ್ಲಿ ನಾನು ಮೊದಲು ಜೂನಿಯರ್ ಅಸಿಸ್ಟೆಂಟಾಗಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂದು ಆರು ತಿಂಗಳ ಕೆಲಸ ಕಾಲಾವಕಾಶ ಮಾಡಿಬಿಟ್ಟು ನಂತರ ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ನೇಮಕಾತಿ ಹೊಂದಿ ಇಲ್ಲಿ ವರ್ಗಾವಣೆಗೊಂಡು ಸ್ಥಳ ನಿಯುಕ್ತಿಗೊಳಿಸಿದಾಗೆ ನಮಗೆ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಎಲ್ಲ ಬ್ಲಾಕ್ ಮಾಡಿದ್ರು, ಹ್ಯಾಕ್ ಮಾಡಿದ್ರು ಎಲ್ಲ ಪ್ಲೇಸ್ ಯಾವ್ದು ಬಿಡ್ಬೇಕಂತೇಳಿ. ಅವಾಗ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ದೆ, ಫೋನ್ ಮಾಡ್ಬೇಕಂದ್ರೆ ಫೋನ್ ಹೋಗ್ತಾ ಇರಲಿಲ್ಲ. ಸುಮ್ಮನೆ ಏನೋ ಅಚಾನಕವಾಗಿ ಸೊಲ್ಲಾಪುರ ಅಂತ ನೋಡಿದೆ, ಸೊಲ್ಲಾಪುರ ಇರಲಿ ಅಂತೇಳಿ ಮಾಡಿದೆ. ಅದೇನೋ ಕ್ಷೇತ್ರ ಸುಕ್ಷೇತ್ರ ಒಂದು ಪ್ರೇಕ್ಷಣೀಯ ಸ್ಥಳ ಅಂತ ನನಗೆ ಮೊದಲೇ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲಿ ಬಂದ ಮೇಲೆ ನಾನು ಜಾಯ್ನ್ ಆದಮೇಲೆ ಅದು ಪ್ರೇಕ್ಷಣೀಯ ಸ್ಥಳ ಮತ್ತು ಪ್ರಸಿದ್ಧ ಸ್ಥಳವಾಗಿ ಇಲ್ಲಿ ಅತ್ಯಂತ ಸುತ್ತಮುತ್ತ ಹಳ್ಳಿಯಲ್ಲಿ ಅಥವಾ ಜಿಲ್ಲೆಯಲ್ಲಿ ಅಥವಾ ರಾಜ್ಯಾದ್ಯಂತ ಒಂದು ಪ್ರಸಿದ್ಧಿಯಾದಂಥ ಸ್ಥಳ ಅದನ್ನ ಕೆಲಸ ಮಾಡಲು ಅವಕಾಶ ಕೊಟ್ಟಂಥ ಅದಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಆಮೇಲೆ ಪ್ರಪ್ರಥಮವಾಗಿ ಇಲ್ಲಿ ಬಂದಾಗ ಹಲವಾರು ನನಗೆ ಸ್ವಲ್ಪ ಸಮಸ್ಯೆಗಳು ಎದುರಾದವು. ಅದಕ್ಕೆ ಗ್ರಾಮ ಪಂಚಾಯತ್ ಹಿಂದಿರ್ತಕ್ಕಂಥ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು ಹೊಂದಾಣಿಕೊಂಡು ಅಭಿವೃದ್ಧಿ ಪರವಾದ ಕೆಲಸಗಳನ್ನು ಮಾಡಲು ನನಗೆ ಸಹಕಾರ ನೀಡಿದ್ದಾರೆ. ಹಿಂದಿರ್ತಕ್ಕಂಥ ಅಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಮಾಡಿದರು. ಅದೇ ರೀತಿ ಈಗ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಸದಸ್ಯರು ಕೂಡ ಏನು ಪಂಚಾಯತಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ನನಗೆ ಸಹಕಾರ ನೀಡಿದ್ದಾರೆ. ಅದರಲ್ಲಿ ಹಲವಾರು ರೀತಿಯಂಥ ರಸ್ತೆಗಳಿರ್ಬೋದು, ಚರಂಡಿಗಳಿರ್ಬೋದು, ಪ್ರಮುಖವಾಗಿ ಇಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿದ್ದು ಕೆಲವಷ್ಟು, ಅವುಗಳನ್ನು ಕೂಡ ಇಲ್ಲಿ ಸದಸ್ಯರೊಂದಿಗೆ ಚರ್ಚಿಸಿ ಕೆಲಸವನ್ನು ನಿರ್ವಹಿಸಿದ್ದೀನಿ. ಅದಕ್ಕೆಲ್ಲ ಗ್ರಾಮಸ್ಥರು ಇರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಸದಸ್ಯರು, ಸರ್ವ ಸದಸ್ಯರು ಸಹಕಾರ ನೀಡಿದ್ದಾರೆ. ಈ ಒಂದು ನನ್ನ ವೃತ್ತಿ ಜೀವನದಲ್ಲಿ ಒಂದು ಉತ್ತಮವಾದಂಥ, ಅಂದರೆ ನನಗೆ ಏನು ಪಂಚಾಯತ್ ಅಭಿವೃದ್ಧಿಕಾರಿ ಸೊಲ್ಲಾಪುರದಲ್ಲಿ ಕೆಲಸ ಮಾಡಿದ್ದೀನಿ, ಅದು ತೃಪ್ತಿದಾಯಕವಾಗಿದೆ ಮತ್ತು ನನಗೆ ಏನಂತಂದರೆ ವೃತ್ತಿ ಗೌರವ ತಂದುಕೊಟ್ಟಿದೆ ಇಲ್ಲಿ ಮಾಡಿದ್ದನ್ನು. ಹಾಗಾಗಿ ಅದರ ಜೊತೆಗೆ ನಾನು ತಾಲೂಕು ಪಂಚಾಯತಿಯಲ್ಲೂ ಕೂಡ ಸಹಾಯಕ ಲೆಕ್ಕಾಧಿಕಾರಿ ಕೆಲಸ ಮಾಡಿದೆ. ಅಲ್ಲಿ ಕೆಲವಷ್ಟು ಎಷ್ಟೋ ದಿನ ನಾನು ಪಂಚಾಯತಿ ಬರದೇ ಇರೋ ಕಾರಣದಲ್ಲಿ ಕೂಡ ಅಲ್ಲೇ ಬಂದು ಗ್ರಾಮಸ್ಥರು ಇರ್ಬೋದು, ಸದಸ್ಯರು ಇರ್ಬೋದು, ಕೆಲವಷ್ಟು ಸಹಿಗಳನ್ನು ಮಾಡಿಸ್ಕೊಂಡು ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಜನರು ಸಹಕಾರ ಮಾಡಿದ್ದಾರೆ. ಹಾಗಾಗಿ ಮತ್ತು ಇವತ್ತಿನ ವಿಶೇಷವಾಗಿ ಬೀಳ್ಕೊಡುಗೆ ಸಮಾರಂಭ ಮಾಡಿದಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಎಲ್ಲರಿಗೂ ನಾನು ಈ ಒಂದು ಈಗ ಸನ್ಮಾನವನ್ನು ಸ್ವೀಕರಿಸಿದ್ದು ತುಂಬ ಖುಷಿ ನೀಡಿದೆ. ಯಾಕಂದರೆ ನಮ್ಮ ನಿಮ್ಮಲ್ಲಿ ನೀವು ಇಟ್ಟಿರ್ತಕ್ಕ ನಮ್ಮ ಪ್ರೀತಿ ವಿಶ್ವಾಸ ಇದನ್ನು ಜೀವನ ಪರ್ಯಂತ ನಾನು ಮರೆಯಲು ಸಾಧ್ಯವಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಆ ಒಂದು ಉತ್ತಮವಾದಂಥ ಒಂದು ಸಂಬಂಧ ಇಲ್ಲಿ ಇಲ್ಲಿ ನಾನು ಅಧಿಕಾರಿ ಅನ್ನೋದಿಲ್ಲ, ತಮ್ಮ ಜೊತೆಗೆ ನಾನು ಒಂದು ಕುಟುಂಬ ಸದಸ್ಯನಾಗಿ ನನ್ನನ್ನು ಪರಿಗಣಿಸಿದರೆ ಅದಕ್ಕೆ ನಾನು ಜೀವನ ಪರ್ಯಂತ ಚಿರಋಣಿಯಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೋಕ್ಕೆ ತಮ್ಮೆಲ್ಲರಿಗೂ.